ನಮೋಸ್ತುತೇ ಗುರು ನಮೋಸ್ತುತೇ, ಕರುಣಾಸಾಗರ ನಮೋಸ್ತುತೇ. ನಮೋಸ್ತುತೇ ಗುರು ನಮೋಸ್ತುತೇ, ಕರುಣಾಸಾಗರ ನಮೋಸ್ತುತೇ. ಮೂಲ ಮೌನವೇ ನಮೋಸ್ತುತೇ, ಪ್ರಣವ ಸ್ವರೂಪ ನಮೋಸ್ತುತೇ. ನಮೋಸ್ತುತೇ ಗುರು ನಮೋಸ್ತುತೇ, ಕರುಣಾಸಾಗರ ನಮೋಸ್ತುತೇ, ಕರುಣಾಸಾಗರ ನಮೋಸ್ತುತೇ. ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಸಂಪೆಕಟ್ಟೆ ಶ್ರೀ ನರಸಿಂಹಭಾರತಿ ಸ್ವಾಮಿಯವರ ಸಾನ್ನಿಧ್ಯದಿಂದ ಹೊರಟು ಶ್ರೀ ಶ್ರೀಧರರು ಬನವಾಸಿಗೆ ತಲುಪುವ ಹೊತ್ತಿಗೆ ಮಧ್ಯಾಹ್ನದ ವೇಳೆಯಾಗಿರ್ತದೆ. ಶ್ರೀಧರರು ವರದಾ ನದಿಗೆ ಹೋಗಿ ಸ್ನಾನ ಸಂಧ್ಯೆಗಳನ್ನು ಮುಗಿಸಿ ಆಮೇಲೆ ಭಿಕ್ಷೆಯನ್ನು ಪೂರೈಸಿ ಆ ವರದಾ ನದಿಯ ಸಮೀಪದ ಔದುಂಬರ ವೃಕ್ಷದ ನೆರಳಿನಲ್ಲಿ ಕೂತಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬ ಹುಡುಗ ಬರ್ತಾನೆ. ಅವನು ಶ್ರೀಧರರಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಶ್ರೀ ಶಂಕರಾನಂದರೆಂಬ ಒಬ್ಬ ವಿದ್ವಾಂಸ ಸನ್ಯಾಸಿಗಳು ಈ ಬನವಾಸಿಗೆ ಬಂದಿದ್ದಾರೆ. ಅವರು ಹಳೆ ಬನವಾಸಿಯ ದೇವಿಯ ಮಂದಿರದ ಹತ್ರ ಇದ್ದಾರೆ. ಅವರಲ್ಲಿ ನಾನು ಸಂಸ್ಕೃತ ಕಲೀಲಿಕ್ಕೆ ಹೋಗ್ತಾ ಇದ್ದೇನೆ. ಅವರನ್ನು ನೋಡುವಂಥ ಅಪೇಕ್ಷೆ ನಿಮಗಿದ್ದರೆ ನೀವು ಕೂಡ ನನ್ನೊಡನೆ ಬನ್ನಿ ಅಂತ ಆ ಹುಡುಗ ಹೇಳ್ತಾನೆ. ಶ್ರೀ ಶಂಕರಾನಂದರು ಶ್ರೀ ಶಿವಾನಂದರಿಂದ ಸನ್ಯಾಸ ಪಡೆದ ವಿಷಯ ಕಾನ್ಲೆಯಲ್ಲಿರುವಾಗಲೇ ಈ ಕಾನ್ಲೆ ವೆಂಕಟಗಿರಿಯಪ್ಪನವರಿಂದ ಶ್ರೀಧರರಿಗೆ ತಿಳಿದಿರ್ತದೆ. ಹಾಗಾಗಿ ಆ ಶಂಕರಾನಂದರನ್ನು ಈ ಬನವಾಸಿಯಲ್ಲಿ ಭೇಟಿ ಮಾಡುವಂಥ ಯೋಗ ಬಂತು ಅಂತ ಯೋಚನೆ ಮಾಡಿಕೊಂಡು ತುಂಬ ಸಂತೋಷದಿಂದ ಆ ಹುಡುಗನ ಜೊತೆ ಶ್ರೀ ಶಂಕರಾನಂದರ ದರ್ಶನಕ್ಕಾಗಿ ಶ್ರೀಧರರು ಹೋಗ್ತಾರೆ. ಶ್ರೀ ಶಂಕರಾನಂದರು ಶೀಗೇಹಳ್ಳಿಯ ಶ್ರೀ ಶಿವಾನಂದ ಸ್ವಾಮಿಗಳ ಕರಕಮಲ ಸಂಜಾತರಾದ ಅವರ ಪ್ರಿಯ ಶಿಷ್ಯರು. ಇವರು ಉತ್ತಮ ವೈದಿಕ ವಿದ್ವಾಂಸರು, ಅಪಾರ ಜ್ಞಾನಿಗಳೂ ಹೌದು. ಇವರು ಪೂರ್ವಾಶ್ರಮದಲ್ಲಿ ಕುಮಟಾದ ಧಾರೇಶ್ವರದ ಹತ್ತಿರದ ಬೆತ್ತಗೇರಿ ಅನ್ನೋ ಊರಿಗೆ ಸೇರಿದಂಥವರು. ಇವರ ಪೂರ್ವಾಶ್ರಮದ ಹೆಸರು ಶ್ರೀ ಗಂಗಾಧರ್ ಭಟ್ಟ ಅಂತ. ಇವರು ಕೆಕ್ಕಾರ ಶಿವಭಟ್ರ ಸಹಪಾಠಿಗಳು. ಈ ಕೆಕ್ಕಾರ ಶಿವಭಟ್ರು ಮತ್ತು ಈ ಗಂಗಾಧರ್ ಭಟ್ರು ಇಬ್ಬರೂ ಕೂಡ ಆಗಿನ ಕಾಲದ ಘನ ವಿದ್ವಾಂಸರು. ಈ ಗಂಗಾಧರ್ ಭಟ್ರು ಗೃಹಸ್ಥಾಶ್ರಮಿಗಳೇ ಆದರೂ ಕೂಡ ಸತಿ ವಿಯೋಗದ ನಂತರ ಈ ಸಂಸಾರದ ಅಸಾರತೆಯನ್ನು ಮನಗಂಡು ವೈರಾಗ್ಯದಿಂದ ಶ್ರೀ ಶಿವಾನಂದ ಸ್ವಾಮಿಗಳಲ್ಲಿ ಶರಣಾಗಿ ಬಂದು ಅವರಿಂದಲೇ ಸನ್ಯಾಸ ಸ್ವೀಕಾರ ಮಾಡಿದ ಸ್ವಾಮಿಗಳು. ಈ ಶಂಕರಾನಂದರು ಶೀಗೇಹಳ್ಳಿಯಲ್ಲಿರುವಾಗಲೇ ಈ ತ್ರಿಕಾಲಜ್ಞರಾದ ಶಿವಾನಂದ ಗುರುಗಳು ಶ್ರೀ ಶಂಕರಾನಂದರಲ್ಲಿ ಈ ಶ್ರೀಧರರ ಅಪಾರ ವೈರಾಗ್ಯದ ಬಗೆಗೆ ತಿಳಿಸಿಕೊಟ್ಟು ಈ ಶ್ರೀಧರರು ಸಜ್ಜನಗಡದಿಂದ ಶೀಗೇಹಳ್ಳಿಗೆ ಆಗಮಿಸುವ ವಿಷಯವನ್ನು ಪೂರ್ವಭಾವಿಯಾಗಿ ತಿಳಿಸಿದ್ರಂತೆ. ಶ್ರೀ ಶ್ರೀಧರರ ವಿಷಯವೆಲ್ಲವನ್ನೂ ತನ್ನ ಗುರುಗಳಿಂದ ಕೇಳಿ ತಿಳಿದ ಶ್ರೀ ಶಂಕರಾನಂದರು ಶ್ರೀ ಶ್ರೀಧರರನ್ನು ಈಗ ಪ್ರತ್ಯಕ್ಷ ಪರಿಚಯ ಮಾಡಿಕೊಂಡು ಸಂತೋಷ ಪಡ್ತಾರೆ. ಜ್ಞಾನಿಯ ಮನಸ್ಸನ್ನು ಜ್ಞಾನಿಯೇ ಬಲ್ಲ ಅನ್ನುವಂತೆ ಈ ಇಬ್ಬರೂ ಕೂಡ ಪರಸ್ಪರ ಪರಿಚಯದಿಂದ ತುಂಬ ಆನಂದ ಪಡ್ತಾರೆ. ಮುಂದಿನ ದಿನಗಳಲ್ಲಿ ಒಂದೇ ದೊಡ್ಡ ವೃಕ್ಷದ ಎರಡು ಶಾಖೆಗಳಂತೆ ಈ ಶಿವಾನಂದ ಗುರುಗಳ ಈ ಶಿಷ್ಯರ ಸಾಂಗತ್ಯ ಕೆಲವು ಕಾಲ ಆನಂದವಾಗಿ ಸಾಗುತ್ತೆ. ಆ ಶ್ರೀ ಶಂಕರಾನಂದರನ್ನು ಶ್ರೀಧರರು ಭೇಟಿ ಮಾಡಿದ ಕಾಲದಲ್ಲಿ ಅದು ಚಾತುರ್ಮಾಸದ ಕಾಲ ಹತ್ತಿರ ಬಂದಿರ್ತದೆ. ಹಾಗಾಗಿ ಈ ಶಂಕರಾನಂದರು ಶ್ರೀಧರರಿಗೆ ಹೇಳ್ತಾರೆ, ಈ ಶಂಕರ ಮಂದಿರದಲ್ಲಿ ನಾನು ನನ್ನ ಚಾತುರ್ಮಾಸವನ್ನು ಮಾಡ್ತೇನೆ, ನೀವು ಕೂಡ ಇಲ್ಲೇ ಪಕ್ಕದ ದೇವಿ ಮಂದಿರ, ಅದು ತಪಸ್ಸಿಗೆ ಉತ್ಕೃಷ್ಟವಾದದ್ದು, ಹಾಗಾಗಿ ಆ ದೇವಿ ಮಂದಿರದಲ್ಲಿ ಚಾತುರ್ಮಾಸವನ್ನು ಕೈಗೊಳ್ಳಿ ಅಂತ. ಶ್ರೀಧರರು ಅದಕ್ಕೆ ಒಪ್ಕೊಳ್ತಾರೆ. ಶ್ರೀ ಶಂಕರಾನಂದರು ಹೇಳ್ತಾರೆ, ದಿನಾಲೂ ಒಂದಷ್ಟು ಮಧುಕರಿಯನ್ನು ನನಗೆ ತಂದು ಕೊಟ್ಟರೆ ನೀವು ಸನ್ಯಾಸಿಯ ಸೇವೆ ಮಾಡಿದಂತಾಗ್ತದೆ ಅಂತ ಶ್ರೀಧರಿಗೆ ಕೇಳ್ಕೊಳ್ತಾರೆ. ಶ್ರೀಧರರು ತುಂಬ ಸಂತೋಷದಿಂದ ಈ ಸೇವೆಗೆ ಒಪ್ಕೊಳ್ತಾರೆ. ಸೇವೆಯೇ ಸ್ವಭಾವವಾಗಿದ್ದ ಈ ಶ್ರೀಧರರಿಗೆ ಸೇವೆ ಸಹಜವಾಗಿ ಅವರು ಹೋದಲ್ಲೆಲ್ಲ ಸಿಗ್ತಾ ಇತ್ತು. ಹಾಗೆ ಈಗಲೂ ಕೂಡ ಈ ಶಂಕರಾನಂದರ ಸೇವೆಯನ್ನು ಒಳ್ಳೆ ಶ್ರದ್ಧಾಭಾವದಿಂದ ಶ್ರೀಧರರು ಮಾಡ್ತಾರೆ. ಬೆಳಿಗ್ಗೆ ತಾನು ವರದಾ ನದಿಯಲ್ಲಿ ಸ್ನಾನ ಮಾಡಿ ಬರುವಾಗ ಒಂದು ಕೊಡ ನೀರನ್ನು ಶಂಕರಾನಂದರ ಅನುಷ್ಠಾನಕ್ಕೆ ತಂದು ಕೊಡ್ತಿದ್ರು. ಆ ಶಂಕರಾನಂದರ ಬಟ್ಟೆಗಳನ್ನೆಲ್ಲ ಒಗೆದು ಒಣಗಿಸಿ ಕೊಡ್ತಾಯಿದ್ರು. ಬೆಳಗ್ಗಿನ ಪೂಜೆಯನ್ನು ಮುಗಿಸಿ 11 ಗಂಟೆವರೆಗೆ ಧ್ಯಾನಕ್ಕೆ ಕೂತ್ಕೋತಿದ್ರು. ಆಮೇಲೆ ಊರೆಲ್ಲ ತಿರುಗಾಡಿ ಮಧುಕರಿ ತರ್ತಾಯಿದ್ರು. ಆ ಮಧುಕರಿಯಲ್ಲಿ ಶಂಕರಾನಂದರಿಗೆ ಭಿಕ್ಷೆಯನ್ನು ಹಾಕಿ ಆಮೇಲೆ ಇವರು ಊಟ ಮಾಡ್ತಿದ್ರು ಅಥವಾ ಭಿಕ್ಷೆ ಮಾಡ್ತಿದ್ರು. ಇಲ್ಲಿ ಈ ಶಂಕರಾನಂದರು ಕರತಲ ಭಿಕ್ಷೆ ಪದ್ಧತಿಯವರು. ಕರತಲ ಭಿಕ್ಷೆ ಅಂತಂದರೆ ಎರಡೂ ಕರವನ್ನು ಒಟ್ಟುಗೂಡಿಸಿ ಆ ಮಧುಕರಿಯಿಂದ ಬಂದಂಥ ಅನ್ನವನ್ನು ಈ ಅಂಗೈ ಪಾತ್ರೆಯಲ್ಲಿ ಇಟ್ಕೊಂಡು ಹಾಗೆ ಬಾಯಿಂದ 8 ತುತ್ತನ್ನು ಪರಿಗ್ರಹಿಸೋದಕ್ಕೆ ಕರತಲ ಭಿಕ್ಷೆ ಅಂತ ಹೇಳ್ತಾರೆ. ಈ ರೀತಿ ಪದ್ಧತಿಯನ್ನು ಈ ಶಂಕರಾನಂದರು ಇಟ್ಕೊಂಡಿದ್ರು. ಅವರ ಭಿಕ್ಷೆ ಆದಮೇಲೆ ಶ್ರೀಧರರು ಊಟ ಮಾಡಿ ಆಮೇಲೆ ಸಾಯಂಕಾಲ 5-6 ಗಂಟೆವರೆಗೆ ಧ್ಯಾನಕ್ಕೆ ಕೂತ್ಕೋತಿದ್ರು. ಅದಾದ ಮೇಲೆ ಮತ್ತೆ ಸಾಯಂ ಸ್ನಾನ, ಸಂಧ್ಯಾವಂದನೆ ಇದೆಲ್ಲ ಮುಗಿಸ್ಕೊಂಡು ಮತ್ತೆ ಶ್ರೀಧರರು ಧ್ಯಾನಕ್ಕೆ ಕೂತ್ರೆ ಬೆಳಿಗ್ಗೆನೇ ಏಳೋದಾಗಿತ್ತು. ಈ ರೀತಿ ಅವರ ಚಾತುರ್ಮಾಸಾವಧಿ ಈ ಹಳೆ ಬನವಾಸಿಯಲ್ಲಿ ಕಳೀತು. ಆಮೇಲೆ ಹೀಗೆ ಈ ಚಾತುರ್ಮಾಸ ಮುಗಿದ ಮೇಲೂ ಕೂಡ ಇವರಿಬ್ಬರ ತಪಸ್ಸು ಇದೇ ರೀತಿ ತೃಪ್ತಿಕರವಾಗಿ ಬನವಾಸಿ ಕ್ಷೇತ್ರದಲ್ಲಿ ಸಾಗ್ತಾ ಇರುತ್ತೆ. ಈ ರೀತಿ ತಪಸ್ಸಿನಲ್ಲಿ ಈ ಮಹಾತ್ಮರಿಬ್ಬರೂ ನಿರತರಾದಾಗ ಅದಕ್ಕೆ ವಿಘ್ನ ಅನ್ನುವಂತೆ ಶ್ರೀ ಶಂಕರಾನಂದರ ಪೂರ್ವಾಶ್ರಮದ ಬೆತ್ತಗೆರೆ ಗ್ರಾಮಸ್ಥರು ಶ್ರೀ ಶಂಕರಾನಂದರನ್ನು ಯಾವುದೋ ಕಾರಣಕ್ಕೆ ಅವರ ಊರಿಗೆ ಕರ್ಕೊಂಡು ಹೋಗಲಿಕ್ಕೆ ಬರ್ತಾರೆ. ಶ್ರೀ ಶಂಕರಾನಂದರಿಗೆ ಅಲ್ಲಿ ಹೋಗಲಿಕ್ಕೆ ಇಷ್ಟ ಇರೋದಿಲ್ಲ. ಆದರೂ ಕೂಡ ಆ ಗ್ರಾಮಸ್ಥರ ಆಗ್ರಹಕ್ಕೆ, ಒತ್ತಾಯಕ್ಕೆ ಮಣಿಲೇಬೇಕಾಗಿ ಬರುತ್ತೆ. ಶ್ರೀ ಶ್ರೀಧರರನ್ನು ಕೂಡ ಆ ಗ್ರಾಮಸ್ಥರು ಬಲವಂತದಿಂದ ಹೊರಡಿಸ್ತಾರೆ. ಶ್ರೀ ಶಿವಾನಂದರನ್ನು ದರ್ಶನ ಮಾಡಿಕೊಂಡೇ ಅವರ ಅಪ್ಪಣೆಯನ್ನು ಪಡೆದೇ ನಾವು ಬೆತ್ತಗೇರಿಗೆ ಹೋಗೋದು ಅಂತ ಇವರಿಬ್ಬರೂ ನಿರ್ಣಯ ಮಾಡಿ ಈ ಶಂಕರಾನಂದರು ಹಾಗೂ ಶ್ರೀಧರರು ಇಬ್ಬರೂ ಕೂಡ ಶೀಗೇಹಳ್ಳಿಗೆ ಬನವಾಸಿಯಿಂದ ಬರ್ತಾರೆ. ಬನವಾಸಿಯಿಂದ ಎತ್ತಿನ ಗಾಡಿಯಲ್ಲಿ ಶ್ರೀ ಶಂಕರಾನಂದರು ಹೊರಡ್ತಾರೆ. ಯಾಕೆಂದರೆ ಅವರ ವಯಸ್ಸು ಆಗ 50 ವರ್ಷವನ್ನು ದಾಟಿತ್ತು. ಈ ಶ್ರೀಧರರಿಗಾದರೂ 23 ವರ್ಷ. ಅವರು ಕಾಲ್ನಡಿಗೆಯಲ್ಲೇ ನಾನು ಶೀಗೆಹಳ್ಳಿ ಮಠಕ್ಕೆ ಬರ್ತೇನೆ, ನೀವು ಮುಂದೆ ಸಾಗಿ ಅಂತ ಶಂಕರಾನಂದರ ಹತ್ರ ಹೇಳ್ತಾರೆ. ಶಂಕರಾನಂದರು ಇದಕ್ಕೆ ಒಪ್ಪೋದಿಲ್ಲ. ಒತ್ತಾಯ ಮಾಡಿ ಆ ಎತ್ತಿನ ಗಾಡಿಯಲ್ಲೇ ಶ್ರೀಧರರನ್ನು ಹತ್ತಿಸಿಕೊಂಡು ಹೊರಡ್ತಾರೆ. ಕಾಲ್ನಡಿಗೆಯಲ್ಲೇ ತನ್ನ ಸಂಚಾರ ಅನ್ನೋ ಮನೋಭಾವದಲ್ಲಿದ್ದ ಈ ಶ್ರೀಧರರಿಗೆ ಇದು ಇಷ್ಟ ಆಗದಿದ್ದರೂ ಕೂಡ ಶ್ರೀ ಶಂಕರಾನಂದರ ಅಪ್ಪಣೆಯನ್ನು ಮೀರ್ಲಿಕ್ಕಾಗದೆ ಆ ಎತ್ತಿನ ಗಾಡಿಯಲ್ಲಿ ಹತ್ತಿ ಕುಳಿತುಕೋತಾರೆ. ಇಬ್ಬರೂ ಶ್ರೀ ಶಿವಾನಂದರ ದರ್ಶನಕ್ಕಾಗಿ ಶೀಗೇಹಳ್ಳಿಗೆ ಬರ್ತಾರೆ. ಶೀಗೇಹಳ್ಳಿಗೆ ಬಂದು ಶ್ರೀ ಶಿವಾನಂದ ಗುರುಗಳ ದರ್ಶನವನ್ನು ಪಡೆದು 3-4 ದಿನ ಎಲ್ಲರೂ ಶೀಗೇಹಳ್ಳಿಯಲ್ಲಿ ತುಂಬ ಆನಂದದಿಂದ ಕಳೀತಾರೆ. ಆಮೇಲೆ ಶಿವಾನಂದರ ಅಪ್ಪಣೆಯನ್ನು ಪಡೆದು ಶ್ರೀ ಶಂಕರಾನಂದರು ಶ್ರೀಧರರೊಡನೆ ತಮ್ಮ ಊರಿನ ಕಡೆ ಸಾಕ್ತಾರೆ. ಆಗ ಬಸ್ನಲ್ಲಿ ಶ್ರೀಧರರಿಗೆ ಹೋಗಲಿಕ್ಕೆ ಇಷ್ಟ ಇರೋದಿಲ್ಲ. ಶಂಕರಾನಂದರು ಬಸ್ನಲ್ಲಿ ಹೋಗಬೇಕು ಅಂತ ವಿಚಾರ ಮಾಡ್ತಾರೆ. ಶ್ರೀಧರರು ಇದಕ್ಕೆ ಒಪ್ಪದಿದ್ದ ಕಾರಣ ಶಂಕರಾನಂದರೂ ಕೂಡ ಶೀಗೇಹಳ್ಳಿಯಿಂದ ಕುಮಟಾಕ್ಕೆ, ಬೆತ್ತಗೇರಿಗೆ ಕಾಲ್ನಡಿಗೆಯಲ್ಲೇ ಶ್ರೀಧರರ ಜೊತೆ ಸಾಕ್ತಾರೆ. ಸ್ವಲ್ಪ ದಿನ ಆ ಕಡೆಯೇ ಈ ಶಂಕರಾನಂದರು ಹಾಗೂ ಶ್ರೀಧರರು ಕಳೆದು ಆಮೇಲೆ ಮತ್ತೆ ಶೀಗೇಹಳ್ಳಿ ಮಠಕ್ಕೆ ಇಬ್ಬರೂ ಬಂದು ತಲುಪ್ತಾರೆ. ಮತ್ತೇನಾಯಿತು ಅನ್ನೋದನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.
ಗುರು ಪರಂಪರಾ ನಮೋಸ್ತುತೇ, ವ್ಯಾಸಶಂಕರ ನಮೋಸ್ತುತೇ, ದತ್ತ ಶ್ರೀಧರ ನಮೋಸ್ತುತೇ, ಅಂತರಾತ್ಮನೇ ನಮೋಸ್ತುತೇ, ನಮೋಸ್ತುತೇ ಗುರು ನಮೋಸ್ತುತೇ, ಕರುಣಾಸಾಗರ ನಮೋಸ್ತುತೇ, ಕರುಣಾಸಾಗರ ನಮೋಸ್ತುತೇ.